ಹೌದು, ಕೋಲಾರ ಜಿಲ್ಲೆಯ ಕೆಜಿಎಫ್ ನಗರದ ರಾಬರ್ಟನ್ಸ್ ಪೇಟೆಯ ಅಜಿತೇಶ್ ಸ್ಟೆಪ್ ಬೇಕ್ ಬೇಕರಿಯಲ್ಲಿ ಕೇಕ್ ಖರೀದಿಸಿದ್ದರು. ಕೇಕ್ ತಿಂದು ನಾಲ್ವರಿಗೆ ಹೊಟ್ಟೆ ನೋವು ಕಾಣಿಸಿಕೊಂಡಿತ್ತು. ಇದನ್ನು ಬೇಕರಿಯವರ ಗಮನಕ್ಕೆ ತಂದ್ರೆ ಉಡಾಫೆ ಉತ್ತರ ನೀಡಿದ್ರು. ಇದರಿಂದ ನೊಂದ ಗ್ರಾಹಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ರು.
ಆಗದೆ ಆ ಕೇಕ್ ಎತ್ಕೊಂಡು ಹೋಗ್ಬಿಟ್ಟು ಇದಕ್ಕೆ ಹೋಗ್ಬಿಟ್ಟೆ, ಸ್ಟೇಷನ್ಗೆ ಹೋಗ್ಬಿಟ್ಟು ಅಲ್ಲಿಂದ ಸ್ಟೇಷನ್ ಅಲ್ಲಿ ನಮ್ ಬೇರೆ ನಂಬರ್ ಕೊಟ್ರು. ಅವರು ಕಾಲ್ ಮಾಡ್ಬಿಟ್ಟು ಹೇಳ್ದೆ. ತಿರ್ಗಾ ಅವ್ರು ಬಂದು ನಾಳೆ ನೋಡ್ತೀನಿ ಅಂದ್ರು. ತಿರ್ಗಾ ನಾಳೆ ಮಾರನೇ ದಿವಸ ನಾನು ಹೋಗ್ಬಿಟ್ಟು ಇದ್ರಲ್ಲಿ ಮುನ್ಸಿಪಾಲಿಟಿ ಆಫೀಸಲ್ಲಿ ಹೇಳ್ದೆ. ಹೇಳ್ಬಿಟ್ಟು ನಮ್ಮ ಅಕ್ಕ ಹೋಗಿದ್ರು ಹಾಸ್ಪಿಟ್ಲಿಗೆ, ಹೊಟ್ಟೆ ನೋವು ಫುಡ್ ಪಾಯ್ಸನ್ ಆಗ್ತಾ ಅಂತ ಹೇಳಿದ್ರು. ಅವತ್ತೇ ಸೆವೆನ್ ಫಿಫ್ಟಿಗೆ ಎಲ್ಲ ಹಾಸ್ಪಿಟಲ್ ಅಲ್ಲಿ ಇದ್ವಿ ನಾವು. ಅವಾಗ ಏನ್ ಹೇಳಿದ್ರು, ಫುಡ್ ಆಫೀಸ್ ಬರೀ ಹೊಟ್ಟೆ ನೋವು ನಮ್ಮ ಮಗಗೆ, ಆಮೇಲೆ ಎರಡು ಇಂಜೆಕ್ಷನ್ ಮತ್ತೆ ಟ್ಯಾಬ್ಲೆಟ್ ಕೊಟ್ರು.
ಸದ್ಯ ನಗರಸಭೆ ಆರೋಗ್ಯ ಅಧಿಕಾರಿಗಳು ಸ್ಟೆಪ್ ಬೇಕ್ ಬೇಕರಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ನಿಯಮ ಉಲ್ಲಂಘನೆ ಮಾಡಿ ನಿಷೇಧಿತವಾಗಿರುವ ಸಿಂಥೆಟಿಕ್ ಕಲರ್ ಅನ್ನ ಬಳಸುವುದು ಕಂಡುಬಂದಿದೆ. ಅಷ್ಟೇ ಅಲ್ಲದೆ ಬೇಕರಿಯಲ್ಲಿ ಸ್ವಚ್ಛತೆಯೂ ಇಲ್ಲದಿರುವುದನ್ನ ಕಂಡ ಅಧಿಕಾರಿಗಳು ಬೇಕರಿಗೆ ಬೀಗ ಜಡಿದಿದ್ದಾರೆ. ಮುಂದೆ ಆಹಾರ ಭದ್ರತೆ ಹಾಗೂ ಪ್ಲಾಸ್ಟಿಕ್ ಬಳಕೆ ಜೊತೆಗೆ ಆಹಾರ ಸುರಕ್ಷತೆ ಕಾಯ್ದೆ ಅನ್ವಯ ಕಾನೂನು ಪ್ರಕಾರ ಕ್ರಮಕ್ಕೆ ಅಧಿಕಾರಿಗಳು ಮುಂದಾಗಿದ್ದಾರೆ.
ಇಲ್ಲಿ ಇಲ್ಲಿ ಇರುವಂತ ಓನರು ಅಥವಾ ಅಲ್ಲಿ ಕೆಲಸ ಮಾಡಿರುವಂತ ಬೇಜವಾಬ್ದಾರಿ ನಿರ್ಲಕ್ಷ್ಯ ನಿರ್ಲಕ್ಷ್ಯದಿಂದ ಉಡಾಫೆ ಉತ್ತರ ನೀಡುತ್ತಾರೆ. ಇವತ್ತು ನಮ್ಮ ಸಮ್ಮುಖದಲ್ಲಿ ಅಂದ್ರೆ Food Safety Authority of India ಏನ್ ಆಫೀಸರ್ ಪ್ರದ್ಯೂಷ್ ಬಂದಿದ್ದಾರೆ. ನಾವು ಸಡನ್ ಆಗಿ ಇನ್ಸ್ಪೆಕ್ಷನ್ ಮಾಡುವಾಗ ನಮ್ಗೆ ಇಲ್ಲಿ ಏನ್ ಕಂಡು ಬಂದಿತ್ತಂದ್ರೆ, ನಾವು ಎಷ್ಟೋ ಬಾರಿ ಮನವರಿಕೆ ಮಾಡಿ ಎಷ್ಟೋ ರೈಡ್ ಮಾಡಿದ್ರು ಇನ್ನೂ ಸಿಂಥೆಟಿಕ್ ಕಲರ್ಸ್ ಯೂಸ್ ಮಾಡ್ತಾನೆ ಇದ್ದಾರೆ ಒಂದು. ಎರಡನೇದು, ಅವ್ರ ಬೇಕಿಂಗ್ ಯೂನಿಟ್ ಏನಿದೆ, ಆ ಬೇಕಿಂಗ್ ಯೂನಿಟ್ ಅಲ್ಲಿ ಆ ಅಲ್ಲಿ ಅವ್ರು ನೀಟಾಗಿ ಇಟ್ಕೊಂಡಿರೋದಿಲ್ಲ. ಅಲ್ಲಿ ಅವರು ಒಂದು ಕಂಟೈನರ್ ಅಲ್ಲಿ ಹಾಕೋಬೇಕಾಗಿತ್ತು ಈ ಪದಾರ್ಥಗಳನ್ನೆಲ್ಲ. ಈ- ಅಲ್ಲಿ ನೀವು ತಾವು ನೋಡಿದೀರಾ, ಆ ಪದಾರ್ಥಗಳೆಲ್ಲ ಓಪನ್ ಡಿಸ್ಪ್ಲೇ ಆಗಿತ್ತು. ಮುಂದ್ಗಡೆ ಸ್ವಚ್ಛತೆ ಯಾವುದೇ ರೀತಿಯಲ್ಲಿ ಕಾಪಾಡಿರೋದಿಲ್ಲ. ಅದಕ್ಕೆ ನಮ್ಮ ಎಲ್ಲ ಅಫಿಷಿಯಲ್ ಸಮ್ಮುಖದಲ್ಲಿ ಇವತ್ತು ಈ ಅಂಗಡಿಯನ್ನ ನಾವು ಕ್ಲೋಸ್ ಮಾಡ್ತಾ ಇದ್ದೀವಿ.
Satish, E news TV, Kolar.